ವೀಕ್ಷಕರೇ, ಲಹರಿಯ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಹಲವಾರು ಕಥೆಗಳನ್ನು ಕೇಳೇ ಇರ್ತೀರಾ, ಉಪಕಥೆಗಳನ್ನು ಸಹ ಕೇಳಿರ್ತೀರಾ. ಧರ್ಮ ಮತ್ತು ಅಧರ್ಮಗಳ ಹೋರಾಟದಲ್ಲಿ ಅಂತಿಮವಾಗಿ ಧರ್ಮವೇ ಜಯಿಸುತ್ತದೆ ಎಂಬ ಸಂದೇಶವನ್ನು ಮಹಾಭಾರತ ನೀಡುತ್ತದೆ. ರಾಮಾಯಣ ಕಥೆಗೆ ರಾಮ ನಾಯಕನಾದರೆ ಮಹಾಭಾರತಕ್ಕೆ ನಾಯಕ ಯಾರೆಂದರೆ ಪ್ರಾಯಶಃ ಉತ್ತರ ಹುಡುಕುವುದು ಕಷ್ಟ. ಹಲವರ ಪ್ರಕಾರ ಅರ್ಜುನ, ಭೀಮ, ಧರ್ಮರಾಯರು ಮಹಾಭಾರತದ ನಾಯಕರಾದರೆ ಇನ್ನು ಹಲವರ ಪ್ರಕಾರ ದುರಂತ ನಾಯಕ ಕರ್ಣನೇ ಮಹಾಭಾರತದ ಕಥಾನಾಯಕ. ತನ್ನ ತ್ಯಾಗ, ಶೌರ್ಯ ಮತ್ತು ಶ್ರೇಷ್ಠ ಗುಣಗಳ ಮೂಲಕ ಹೆಸರಾಗಿದ್ದಕ್ಕಿಂತಲೂ ಒಂದು ಹೆಜ್ಜೆ ಮಿಗಿಲಾಗಿ ತನ್ನ ದಾನದ ಮೂಲಕ ಸರ್ವಕಾಲಕ್ಕೂ ದಾನಶೂರನೆಂದೇ ಹೆಸರಾದವನು ಕರ್ಣ. ವೀಕ್ಷಕರೇ, ಕರ್ಣನ ದಾನದ ಗುಣಗಳು ಹೇಗಿದ್ದವೆಂದರೆ ಕೆಲವೊಮ್ಮೆ ನಿರೀಕ್ಷೆಗೂ ಮೀರಿ ಆತ ನೀಡುತ್ತಿದ್ದ ದಾನಗಳು ಎಲ್ಲರನ್ನೂ ಚಕಿತಗೊಳಿಸುತ್ತವೆ. ತನ್ನ ಸಾವು ಸಂಭವಿಸುತ್ತದೆ ಎಂದು ತಿಳಿದಿದ್ದರೂ ಸಹ ಕರ್ಣ ಕುಂಡಲಗಳು ಮತ್ತು ಕವಚವನ್ನು ದಾನ ಮಾಡಿ ದಾನದ ವ್ಯಾಖ್ಯಾನವನ್ನೇ ಬದಲಾಯಿಸಿದ ಮಹಾನ್ ವ್ಯಕ್ತಿ ಕರ್ಣ. ಇಂತಹ ಕರ್ಣ ತನ್ನ ಶ್ರೇಷ್ಠ ಗುಣಗಳ ಮೂಲಕ ಶ್ರೀಕೃಷ್ಣನ ಮನಸ್ಸನ್ನು ಸಹ ಗೆದ್ದಿದ್ದ. ಅರ್ಜುನನಿಗೆ ಆಪ್ತನಾಗಿದ್ದ ಶ್ರೀಕೃಷ್ಣ ಒಮ್ಮೆ ಅರ್ಜುನನ ಬಳಿ ಕರ್ಣನ ಶ್ರೇಷ್ಠತೆ ಮತ್ತು ಆತನ ದಾನ ಧರ್ಮಗಳ ಬಗ್ಗೆ ಹೇಳುತ್ತಾ, ಪ್ರಪಂಚದಲ್ಲೇ ಕರ್ಣನಷ್ಟು ಶ್ರೇಷ್ಠ ದಾನಿ ಯಾರೂ ಇರಲು ಸಾಧ್ಯವಿಲ್ಲ ಎನ್ನುತ್ತಾನೆ. ಆ ಕ್ಷಣ ಕೃಷ್ಣನ ಮಾತು ಅರ್ಜುನನಿಗೆ ಇರಿಸುಮುರಿಸನ್ನ ಉಂಟು ಮಾಡುತ್ತದೆ. ಪಾಂಡವರ ಪರವಾಗಿರುವ ಶ್ರೀಕೃಷ್ಣ ಸೂತಪುತ್ರನಾದ ಕರ್ಣನನ್ನು ಹೊಗಳಿ ಮಾತನಾಡಿದುದು ಅರ್ಜುನನಿಗೆ ಇಷ್ಟವಾಗಲಿಲ್ಲ. ಆತ ಶ್ರೀಕೃಷ್ಣನ ಮಾತನ್ನು ಒಪ್ಪಿಕೊಳ್ಳದಿದ್ದಾಗ ಕೃಷ್ಣ ಸಮಯ ಬಂದಾಗ ನನ್ನ ಮಾತನ್ನು ನಿರೂಪಿಸುತ್ತೇನೆ ಎಂದು ಹೇಳಿ ಸುಮ್ಮನಾಗುತ್ತಾನೆ. ಇದಾದ ಕೆಲವು ದಿನಗಳ ನಂತರ ವೃದ್ಧರೊಬ್ಬರು ಅರ್ಜುನನ ಅರಮನೆಗೆ ಬರುತ್ತಾರೆ. ಅವರ ಹೆಂಡತಿ ಸತ್ತಿದ್ದರಿಂದ ಅಂತ್ಯಕ್ರಿಯೆಗೆ ಶ್ರೀಗಂಧದ ಕಟ್ಟಿಗೆಯ ಅವಶ್ಯಕತೆ ಇರುತ್ತದೆ. ಅರ್ಜುನ ಆ ವೃದ್ಧರಿಗೆ ಅಗತ್ಯವಿರುವಷ್ಟು ಶ್ರೀಗಂಧದ ಕಟ್ಟಿಗೆಗಳನ್ನು ಕೊಡುವಂತೆ ಅರಮನೆಯ ಸಹಾಯಕರಿಗೆ ಹೇಳುತ್ತಾನೆ. ಆದರೆ ಅರಮನೆಯಲ್ಲಿ ಕಟ್ಟಿಗೆಯ ಸಂಗ್ರಹ ಖಾಲಿಯಾಗಿರುತ್ತದೆ. ಆದ್ದರಿಂದ ಆ ವೃದ್ಧರು ನಿರಾಸೆಯಿಂದ ಹಿಂದಿರುಗಬೇಕಾಗುತ್ತದೆ. ಅದಾಗಿ ಸ್ವಲ್ಪ ಸಮಯದ ನಂತರ ಶ್ರೀಕೃಷ್ಣ ಮತ್ತು ಅರ್ಜುನರು ತಮ್ಮ ರಥದಲ್ಲಿ ವಾಯುವಿಹಾರಕ್ಕೆ ತೆರಳುತ್ತಾರೆ. ಅದೇ ಸಂದರ್ಭದಲ್ಲಿ ವೃದ್ಧರು ಒಂದು ಎತ್ತಿನಗಾಡಿಯ ತುಂಬ ಶ್ರೀಗಂಧದ ಕಟ್ಟಿಗೆಗಳನ್ನು ಸಾಗಿಸುತ್ತಿದ್ದರು. ಇವರಿಬ್ಬರು ಕುತೂಹಲದಿಂದ ಇಷ್ಟೊಂದು ಕಟ್ಟಿಗೆಗಳು ನಿಮಗೆಲ್ಲಿ ದೊರೆತವೆಂದು ವಿಚಾರಿಸಿದಾಗ ಅವರು ಕರ್ಣನ ಬಳಿ ದೊರೆಯಿತೆಂದು ಹೇಳುತ್ತಾರೆ. ಮುಂದುವರಿದು ಕರ್ಣನ ಬಳಿಯೂ ಸಹ ಶ್ರೀಗಂಧದ ಕಟ್ಟಿಗೆಗಳು ಖಾಲಿಯಾಗಿತ್ತು. ಅವರು ಕೊನೆಗೆ ತಾವು ಮಲಗುವ ಶ್ರೀಗಂಧದ ಮಂಚವನ್ನೇ ಮುರಿದು ಕಟ್ಟಿಗೆಗಳನ್ನಾಗಿ ಮಾಡಿ ನನಗೆ ಕೊಟ್ಟರು ಎಂದು ನುಡಿದು ಮುಂದೆ ಸಾಗುತ್ತಾರೆ. ಆಗ ಶ್ರೀಕೃಷ್ಣ ನಗುತ್ತಾ, ನೋಡಿದೆಯಾ ಅರ್ಜುನ, ಕರ್ಣ ಎಂತಹ ದಾನಿಯೆಂದು ಈಗಲಾದರೂ ತಿಳಿಯಿತೆ. ಆತ ನಿನ್ನ ಶತ್ರುವೇ ಇರಬಹುದು, ಆದರೆ ಆತನ ಈ ಶ್ರೇಷ್ಠ ಗುಣಗಳನ್ನು ಕೇವಲವಾಗಿ ಪರಿಗಣಿಸಬೇಡ ಎಂಬ ಸಲಹೆಯನ್ನು ಅರ್ಜುನನಿಗೆ ನೀಡುತ್ತಾನೆ. ದಾನವೆಂದರೆ ನಮ್ಮ ಬಳಿ ಹೆಚ್ಚುವರಿಯಾಗಿ ಇರುವುದನ್ನು ಇತರರಿಗೆ ಕೊಡುವುದಲ್ಲ, ಬದಲಾಗಿ ಅಗತ್ಯವಿರುವವರಿಗೆ ಅಗತ್ಯವಿರುವ ಸಮಯದಲ್ಲಿ ನಮ್ಮ ಕೈಲಾದುದನ್ನು ನೀಡುವುದೇ ದಾನ ಎಂದು ಶ್ರೀಕೃಷ್ಣ ಅರ್ಜುನನಿಗೆ ಮನದಟ್ಟು ಮಾಡಿಸಿದ್ದ.